Hi guys, ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ನನ್ನ ಅವತಾರ ನೋಡ್ಬಿಟ್ಟು ಭಯ ಪಡಬೇಡಿ, ಏನು ಬ್ರೋ ಹಿಂಗೆ ಬಂದ್ಬಿಟ್ಟಿದ್ದೀರಾ ಅಂತ. ಈಗ ತಾನೇ ಜಾಗಿಂಗ್ ಮುಗಿಸ್ಕೊಂಡು ಬಂದೆ. ಸೊ ಯೂಟ್ಯೂಬಲ್ಲಿ ನೆನ್ನೆ ಒಂದು ಹೊಸ ಒಂದು ಮೈಲ್ ಬಂದಿದೆ ಎಲ್ರಿಗೂ ಕೂಡ ಯೂಟ್ಯೂಬರ್ಸ್ಗಳಿಗೆ. ಸೊ ನೆನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ಒಂದು ಇಂಪಾರ್ಟೆಂಟ್ ಮೇಲ್ ಆಯಿತಾ. ಸೊ ಯೂಟ್ಯೂಬರ್ಸ್ಗಳಿಗೆ ತುಂಬ ಉಪಯೋಗ ಆಗುವಂಥ ಮೇಲ್ನೇ ಕಳಿಸಿದ್ದಾರೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಅದು ಮೇಲ್ ಏನಿದೆ ಅಂತ ಎಲ್ಲನೂ ಕೂಡ ಹೇಳ್ತೀನಿ. ಸೊ ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ಆ ಒಂದು ಮೇಲ್ನ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಒಂಬತ್ತನೇ ತಾರೀಕು ಎಲ್ರಿಗೂ ಕೂಡ ಮೇಲ್ ಬಂದಿರುತ್ತೆ. ಯಾರೆಲ್ಲ ಚೆಕ್ ಮಾಡಿಲ್ವೋ ಹೋಗಿ ಒಂದ್ಸಲ ನಿಮ್ಮ ಒಂದು ಜಿಮೇಲ್ನ, ನೀವು ಯಾವ youtube ಚಾನಲ್ನ ಯಾವ ಒಂದು ಜಿಮೇಲ್ ಐಡಿಲಿ ಕ್ರಿಯೇಟ್ ಮಾಡಿದ್ದೀರಾ ಆ ಒಂದು ಜಿಮೇಲ್ ಐಡಿನ ಓಪನ್ ಮಾಡಿ. ಸೊ ಈ ಒಂದು ಮೇಲ್ ಬಂದಿರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, we are putting your members only content in front of more fans than ever ಅಂತ ಅಂದ್ಬಿಟ್ಟು ಒಂದು ಮೇಲ್ ಬಂದಿದೆ. ಸೊ ಇದು ಕೆಲವರು ಬಂದಿದ್ರು ಕೂಡ ಬಂದಿರುತ್ತೆ, ಕೆಲವರು ಬಂದಿಲ್ಲ ಅಂದ್ರೂ ಕೂಡ ಇರುತ್ತೆ, ಆಯಿತಾ, ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಇದು ಮೆಂಬರ್ಶಿಪ್, ಯಾರು youtube ಚಾನಲಲ್ಲಿ ಮೆಂಬರ್ಶಿಪ್ನ ಎನೇಬಲ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಆಲ್ಮೋಸ್ಟ್ ಆಲು ಇದು ಖಂಡಿತವಾಗ್ಲೂ ನೈಂಟಿ ಪರ್ಸೆಂಟ್ ಬಂದಿರುತ್ತೆ. ಸೊ ಈಗ ಮೆಂಬರ್ಶಿಪ್ ಅಂತಂದರೆ ನನ್ನ ಜಾ ನನ್ನ ಚಾನಲ್ ಓಪನ್ ಮಾಡಿದ್ರೆ ಅಲ್ಲಿ ಸಬ್ಸ್ಕ್ರೈಬ್ ಪಕ್ಕ ಒಂದು ಜಾಯಿನ್ ಬಟನ್ ಇದೆಯಲ್ಲ, ಅದನ್ನು ನಾವು ಮೆಂಬರ್ಶಿಪ್ ಅಂತ ಹೇಳ್ತೀವಿ. ಸೊ ಏನಿದೆ ಈ ಒಂದು ಮೇಲಲ್ಲಿ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, you make members only content, we help fans find it ಅಂತ ಅಂದ್ಬಿಟ್ಟಿದೆ. ಸೊ ಇಲ್ಲಿ ತುಂಬ ಏನೇನೋ ಹಾಕಿದ್ದಾರೆ. ಸೊ ನಾನು ಇಲ್ಲಿ ಮೇಯ್ನಾಗಿ ಏನು ಇದರಲ್ಲಿ ಏನಿದೆ ಅನ್ನೋದನ್ನ ನಾನು ಹೇಳ್ಬಿಡ್ತೀನಿ. ಸೊ ಇಲ್ಲಿ ಮೂರು ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಸೊ ಮೊದಲನೇ point, scheduling scheduling your public content to be available for members first ಅಂತ ಅಂದ್ಬಿಟ್ಟು, we recommended a time frame of three to seven days before making the this content public ಅಂತ ಅಂದ್ಬಿಟ್ಟು ಒಂದು ಒಂದು ಇಲ್ಲಿ ಒಂದು ಪಾಯಿಂಟ್ ಇದೆ. ಸೊ ಅಂತಂದ್ರೆ ಏನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ಈಗ ನನ್ನ ಒಂದು ಚಾನಲ್ಗೆ ನೀವೇನಾದರೂ ಜಾಯಿನ್ ಬಟನ್ ಮೇಲೆ ಕ್ಲಿಕ್ನ ಮಾಡಿ ನೀವು ಮೆಂಬರ್ಶಿಪ್ನ ತಗೊಳ್ತು ಅಂತಂದರೆ, ಸೊ ನಿಮಗೆ ನೀವು ಮಾಡುವಂಥ ಕಮೆಂಟ್ಸ್ಗಳು ಹೈಲೈಟ್ ಆಗಿರುತ್ತೆ. ಆಮೇಲೆ ನಿಮಗೆ ಕೆಲವೊಂದಿಷ್ಟು ಸ್ಟಿಕ್ಕರ್ಸ್ಗಳು ಸಿಗುತ್ತೆ, ಈ ಥರ ಏನೇನೋ ಫೀಚರ್ಸ್ಗಳು ಸಿಗುತ್ತೆ, ಆಯಿತಾ. ಸೊ ಇಲ್ಲಿ youtube ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾರ್ಯಾರು ಯೂಟ್ಯೂಬರ್ಸ್ಗಳು ಈ ಮೆಂಬರ್ಶಿಪ್ನ ಎನೇಬಲ್ ಮಾಡ್ಕೊಂಡಿದ್ದೀರೋ ನೀವು ಮೆಂಬರ್ಸ್ಗೆ ಅಂತಲೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ಈಗ ನಾನು ಮಾಮೂಲಿ ಈಗ ಏನೋ ಒಂದು youtube update ಬಂತು ಅಂತಂದರೆ ವೀಡಿಯೋ ಮಾಡ್ತೀನಲ್ಲ, ಆ ಒಂದು ವೀಡಿಯೋನ ನಾನು ಮೆಂಬರ್ಸ್ಗೆ ಅಂತ ಅಪ್ಲೋಡ್ ಮಾಡೋದು, ಆಯಿತಾ. ಕೇವಲ ಮೆಂಬರ್ಸ್ ಮಾತ್ರ ನೋಡೋ ಥರ ಅಪ್ಲೋಡ್ ಮಾಡಿ, ಅದಾದಮೇಲೆ ಒಂದು ಮೂರರಿಂದ ಏಳು ದಿನ ಒಂದು ಗ್ಯಾಪ್ ಕೊಟ್ಟು ಮೂರರಿಂದ ಒಂದು ಏಳು ದಿನ ಆದಮೇಲೆ ಅದನ್ನು ಪಬ್ಲಿಕ್ ಮಾಡೋದು. ಅಂದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ ನೋಡೋಂಗೆ ಮಾಡೋದು. ಈ ಥರ ಮಾಡಿ ಅಂತ ಅಂದ್ಬಿಟ್ಟು ಯೂಟ್ಯೂಬರು ಯೂಟ್ಯೂಬರ್ಸ್ಗಳಿಗೆ ಹೇಳ್ತಾ ಇದ್ದಾರೆ. ಇದರಿಂದ ಮೆಂಬರ್ಶಿಪ್ ತಗೊಂಡಿರೋರ್ಗೂ ಕೂಡ ಒಂದು ಬೆನಿಫಿಟ್ ಆಗುತ್ತೆ ಅಂತ, ಆಯಿತಾ. ಸೊ ನಾನು ಅಫ್ಕೋರ್ಸ್ ನಿಮ್ಗೆ ಗೊತ್ತಿರೋಂಗೆ ಮೆಂಬರ್ಸ್ ಯಾರು ಮೆಂಬರ್ಶಿಪ್ನ ತಗೊಂಡಿದ್ದೀರಾ, ಸೊ ನೀವು ಮುಂಚಿತವಾಗಿ ವೀಡಿಯೋಗಳನ್ನ ನೀವು ನೋಡ್ಬೋದು. ಅಂದರೆ ಸಬ್ಸ್ಕ್ರೈಬರ್ಸ್ಗಳಿಗೆ ಬರೋದಕ್ಕಿಂತ ಮುಂಚೆ ನೀವು ಆಕ್ಸೆಸ್ ಮಾಡಿ ನೋಡಿರ್ತೀರ, ಅದಾದಮೇಲೆ ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬರ್ಸ್ಗಳಿಗೆ ಪಬ್ಲಿಷ್ ಆಗೋದು. ಇದನ್ನು ನಾನು ಒಂದು ಒಂದು one hour two hour gap ಅಷ್ಟೇ ಕೊಡ್ತಿದ್ದೆ. ಇವ್ರು ನೋಡಿದ್ರೆ ಮೂರರಿಂದ ಏಳು ದಿನ ಕೊಡಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಇದ್ರ ಬಗ್ಗೆ ಯೋಚನೆ ಮಾಡೋಣ, ಆಯಿತಾ. ಸೊ ಇದು ಇದೊಂದು ಬೆನಿಫಿಟ್ನ ನೀವು ಮೆಂಬರ್ಶಿಪ್ ತಗೊಂಡಿರೋರಿಗೆ ಮಾಡಿ ಅಂತ ಯೂಟ್ಯೂಬರು ಹೇಳ್ತಾ ಇದ್ದಾರೆ. ಸೊ ತಪ್ಪೇನಿಲ್ಲ. ಸೊ ಇದು ಮೆಂಬರ್ಶಿಪ್ ತಗೊಂಡಿರೋರಿಗೆ ನೀವು ಮಾಡೋದ್ರಿಂದ ಒಳ್ಳೇದೇ ಅಲ್ವಾ? ಸೊ ಅವ್ರಿಗೂ ಕೂಡ ಒಂದು ಬೆನಿಫಿಟ್ ಆಗುತ್ತೆ, ಆಯಿತಾ? ಇದು ಫಸ್ಟ್ ಪಾಯಿಂಟಲ್ಲಿದೆ. ಇನ್ನು ಸೆಕೆಂಡ್ ಒನ್ ನೀವು ನೋಡ್ಬೋದು, creating Q and A videos with questions from your channel members ಅಂತ ಇದೆ. ಸೊ ಇದೇನಪ್ಪ ಅಂತಂದರೆ, ಸೊ ನಿಮ್ಮ ಒಂದು ಚಾನಲಲ್ಲಿ ಯಾರ್ಯಾರು ಮೆಂಬರ್ಶಿಪ್ನ ತಗೊಂಡಿದ್ದಾರೆ ಅವ್ರಿಗೋಸ್ಕರ ನೀವು ಕ್ಯೂ ಆ್ಯಂಡ್ ಎ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ನೀವು ಸೊ ಏನಾದರೂ ನೀವು ಅವ್ರನ್ನ ಸಬ್ಸ್ ನಿಮ್ಮ ಒಂದು ಮೆಂಬರ್ಸ್ಗಳನ್ನ ಅವ್ರು ಏನು ಕೇಳ್ತಾರೆ ಕ್ವಶನ್ಸ್ಗಳಿಗೆ ಅದಕ್ಕೆ ನೀವು ಉತ್ತರ ಕೊಡೋದನ್ನು ವೀಡಿಯೋಸ್ಗಳನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ಕೂಡ ನೀವು ಮಾಡ್ಬೋದು. ಆಮೇಲೆ ಮೂರನೇದು sharing your behind the scenes and uncut versions of videos you have already made public ಅಂತ ಇದೆ. ಅಂದರೆ ಸೊ ನೀವು ಇವಾಗ ವೀಡಿಯೋಸ್ಗಳು ಹಾಕಿರ್ತೀರಲ್ವಾ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ಗಳಿಗೆ, ಅದ್ರ ಬಿಹೈಂಡ್ the scenes ನೀವೇನೇನು ಮಾಡಿದ್ದೀರಾ ಅನ್ನೋದನ್ನ ನೀವು ಮೆಂಬರ್ಶಿಪ್ ತಗೊಂಡಿರೋರಿಗೆ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಬಿಹೈಂಡ್ the ಸೀನ್ಸ್ನ. ಓಕೆ, ಸೊ ಇದಿಷ್ಟು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಇದು ಮೆಂಬರ್ಶಿಪ್ನ ತಗೊಂಡಿರೋರಿಗೆ ಒಂದಷ್ಟು ಬೆನಿಫಿಟ್ಸ್ಗಳನ್ನ ಮಾಡಿಕೊಡ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಮೇಲ್ನ ಕಳಿಸಿರೋದು. ಈ ಒಂದು ಮೇಲ್ ಬಂದಿದೆ ಅಂತಂದರೆ ಸೊ ನೋಡಿಕೊಂಡು ಇದನ್ನು ನೀವು ಮಾಡಿ. ಇನ್ ಕೇಸ್ ಬಂದಿಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಸೊ ಖಂಡಿತವಾಗ್ಲೂ ಬರುತ್ತೆ. ಇದಿಷ್ಟು ಕತೆ. ನೀವೇನಾದರೂ ಮೆಂಬರ್ಶಿಪ್ನ ನೀವು ಎನೇಬಲ್ ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನಾನು ವೀಡಿಯೋ ಮಾಡಿದ್ದೀನಿ, ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ youtube update ಅಂತ ಹೇಳ್ತಾ, so thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್. Love you all.